Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ K A S village account P D ಒಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಜಿ ಕೆ ಕ್ವಶನ್ಗಳನ್ನ ನೋಡ್ತಾ ಹೋಗೋಣ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಮೊದಲನೇ ಕ್ವಶನ್ ಹೊಂದಿಸಿ ಬರೆಯರು ಕೊಟ್ಟಾನ. ಒಂದು ಕಡೆ ಕೇಂದ್ರ ಕೇಂದ್ರಾಡಳಿತ ಪ್ರದೇಶಗಳು, ಇನ್ನೊಂದು ಕಡೆಗೆ ಹೈಕೋರ್ಟ್ ನ್ಯಾಯಾಲಯ ಕೊಟ್ಟಾನ. ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಕೊಟ್ಟಾನ. ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ನೆಕ್ಸ್ಟ್ ಆಪ್ಷನ್ ಬಿ ದಮನ್ ಮತ್ತು ದೀವು, ಆಪ್ಷನ್ ಸಿ ಲಕ್ಷದ್ವೀಪ, ಡಿ ಪುದುಚೇರಿ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಯಾವ ನ್ಯಾಯಾಲಯ ಅಥವಾ ಯಾವ ಹೈಕೋರ್ಟಿಗೆ ಒಳಪಡ್ತಾವೆ ಅಂತ ಕೇಳಿದಾಗ ಇಂಪಾರ್ಟೆಂಟ್ ಸ್ನೇಹಿತರೆ, ಕಲ್ಕತ್ತಾ ಹೈಕೋರ್ಟಿಗೆ ಒಳಪಡ್ತಾವೆ ನೋಡಿ, ಕಲ್ಕತ್ತಾ ಹೈಕೋರ್ಟಿಗೆ ಒಳಪಡ್ತಾವೆ. ನೆಕ್ಸ್ಟ್ ದಮನ್ ಮತ್ತು ದೀವು ಯಾವ ನ್ಯಾಯಾಲಯದ ಆಡಳಿತಕ್ಕೆ ಒಳಪಡ್ತದೆ ಅಂತ ಕೇಳಿದಾಗ ಮುಂಬೈ ನ್ಯಾಯಾಲಯ ಅಥವಾ ಮಹಾರಾಷ್ಟ್ರ ನ್ಯಾಯಾಲಯಕ್ಕೆ ಒಳಪಡ್ತಾವೆ ನೋಡಿ. ನೆಕ್ಸ್ಟ್ ಲಕ್ಷದ್ವೀಪ, ಈ ಲಕ್ಷದ್ವೀಪ ಯಾವ ನ್ಯಾಯಾಲಯದ ಆಡಳಿತಕ್ಕೆ ಒಳಪಡ್ತದೆ ಅಂತ ಕೇಳಿದಾಗ ಕೇರಳದ ಉಚ್ಚ ನ್ಯಾಯಾಲಯದ ಆಡಳಿತಕ್ಕೆ ಒಳಪಡ್ತವೆ. ನೆಕ್ಸ್ಟ್ ಪುದುಚೇರಿ ಯಾವ ನ್ಯಾಯಾಲಯದ ಆಡಳಿತಕ್ಕೆ ಒಳಪಡ್ತದೆ ಅಂದಾಗ ಮದ್ರಾಸ್ ಹೈಕೋರ್ಟಿಗೆ ಒಳಪಡ್ತದೆ ನೋಡಿ ಸ್ನೇಹಿತರೆ. ದೇಶದ ಮೊಟ್ಟ ಮೊದಲ ಹೈಕೋರ್ಟ್ ಯಾವುದಂದಾಗ ಕಲ್ಕತ್ತಾ ಹೈಕೋರ್ಟ್. ಪ್ರಸ್ತುತ ದೇಶದಲ್ಲಿ ಎಷ್ಟು ಹೈಕೋರ್ಟ್ಗಳು ಕಂಡುಬರ್ತವೆ ಅಂತಂದಾಗ ಇಪ್ಪತ್ತೈದು ಹೈಕೋರ್ಟ್ಗಳು ಕಂಡುಬರ್ತವೆ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ಕರ್ನಾಟಕ ಹೈಕೋರ್ಟ್ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂತ ಕೇಳಿದಾಗ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು, ಹೌದಾ? ಇಲ್ಲಿ ಗೊತ್ತಿರಲಿ ಸ್ನೇಹಿತರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಿವು. ಇವು ಯಾವ ಹೈಕೋರ್ಟಿಗೆ ಯಾವ ಹೈಕೋರ್ಟ್ನ ಆಡಳಿತ ಒಳಪಡ್ತವೆ ಅಂತ ಕೇಳಿದಾಗ ಈ ಭಾಗದಲ್ಲಿ ಬರುವಂಥ ಕಲ್ಕತ್ತಾ ಹೈಕೋರ್ಟಿಗೆ ಒಳಪಡ್ತವೆ ನೋಡ್ರಿ. ಯಾವುವು? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಗೊತ್ತಿರಲಿ. ಈ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪವನ್ನು ಬೇರ್ಪಡಿಸುವ ಅಕ್ಷಾಂಶ ಯಾವುದಂದಾಗ ಹತ್ತು ಡಿಗ್ರಿ ಅಕ್ಷಾಂಶ, ಹತ್ತು ಡಿಗ್ರಿ ಅಕ್ಷಾಂಶ. ನೆಕ್ಸ್ಟ್ ಈ ಭಾಗದಲ್ಲಿ ಲಕ್ಷದ್ವೀಪಗಳು ಕಂಡುಬರ್ತವೆ ನೋಡ್ರಿ. ಲಕ್ಷದ್ವೀಪ ಯಾವ ರಾಜ್ಯಕ್ಕೆ ಹತ್ತಿ ಹತ್ತಿರವಾದ ಅಂದಾಗ ಕೇರಳ ರಾಜ್ಯಕ್ಕೆ ಹತ್ತಿರವಾಗುತ್ತೆ. ಹಾಗಾಗಿ ಕೊಚ್ಚಿನ್ ಹೈಕೋರ್ಟಿಗೆ ಒಳಪಡ್ತವೆ ಇವು. ಯಾವುವು? ಲಕ್ಷದ್ವೀಪ ಯಾವ ಹೈಕೋರ್ಟಿಗೆ ಒಳಪಡ್ತವೆ ಅಂತ ಕೇಳಿದಾಗ ಕೊಚ್ಚಿನ್ ಹೈಕೋರ್ಟ್ ಅಥವಾ ಕೇರಳದ ಹೈಕೋರ್ಟಿಗೆ ಒಳಪಡ್ತವೆ ಇವು. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಕೇಳಿದಾಗ ಕೋಲ್ಕತ್ತಾ ಹೈಕೋರ್ಟಿಗೆ ಒಳಪಡ್ತವೆ. ಇದೇ ಲಕ್ಷದ್ವೀಪಗಳು ಕೇಳಿದಾಗ ಕೊಚ್ಚಿನ್ ಆಡ ಹೈಕೋರ್ಟ್ ಆಡಳಿತಕ್ಕೆ ಒಳಪಡ್ತವೆ. ಈ ಅಂಡಮಾನ್ ದ್ವೀಪಗಳು ಯಾವ ದೇಶಕ್ಕೆ ಹತ್ತಿರವಾಗಿ ಅಂತ ಕೇಳ್ತಾನೆ, ಇಂಪಾರ್ಟೆಂಟ್ ಸ್ನೇಹಿತರೆ, ಮಯನ್ಮಾರ್ ದೇಶಕ್ಕೆ ಹತ್ತಿರವಾಗಿ. ಯಾವುದು? ಅಂಡಮಾನ್ ನಿಕೋಬಾರ್ ದ್ವೀಪ, ಸಾರಿ ಅಂಡಮಾನ್ ದ್ವೀಪಗಳು. ನಿಕೋಬಾರ್ ದ್ವೀಪಗಳು ಯಾವ ದೇಶದ ಯಾವ ದೇಶಕ್ಕೆ ಹತ್ತಿರವಾಗಿ ಅಂತ ಕೇಳಿದಾಗ ಇಂಡೋನೇಷ್ಯಾ ದೇಶಕ್ಕೆ ಹತ್ತಿರವಾಗಿ ನೋಡಿ ಸ್ನೇಹಿತರೆ. ಯಾವುದು? ಅಂಡಮಾನ್ ದ್ವೀಪಗಳು ಯಾವ ದೇಶಕ್ಕೆ ಹತ್ತಿರವಾಗಿ ಅಂದಾಗ ಮಯನ್ಮಾರ್ ದೇಶಕ್ಕೆ ಹತ್ತಿರವಾಗ್ಯಾವ. ನೆಕ್ಸ್ಟ್ ನಿಕೋಬಾರ್ ದ್ವೀಪಗಳು ಯಾವ ದೇಶಕ್ಕೆ ಹತ್ತಿರವಾಗ್ಯಾವ ಅಂದಾಗ ಇಂಡೋನೇಷ್ಯಾ ದೇಶಕ್ಕೆ ಹತ್ತಿರವಾಗ್ಯಾವ, ಇದು ಗೊತ್ತಿರಲಿ. ಇವು ಲಕ್ಷದ್ವೀಪ ಯಾವ ದೇಶಕ್ಕೆ ಹತ್ತಿರವಾಗ್ಯಾವ ಅಂತ ಕೇಳಿದಾಗ ಮಾಲ್ಡೀವ್ಸ್ ದೇಶಕ್ಕೆ ಹತ್ತಿರವಾಗ್ಯಾವ, ಇಷ್ಟು ಗೊತ್ತಿರಲಿ. ನೆಕ್ಸ್ಟ್ ಇಲ್ಲಿ ಈ ಭಾಗದಲ್ಲಿ ಯಾವುದು ದಿವು ದಮನ್ ಅಂತ ಹೇಳಿದ್ನಲ್ಲ, ದಿವು ದಮನ್ ದಾದ್ರಾ ನಗರ ಹವೇಲಿ ಈ ಭಾಗದಲ್ಲಿ ಕಂಡುಬರ್ತವ. ಇದು ಯಾವ ಹೈಕೋರ್ಟಿಗೆ ಹೈಕೋರ್ಟ್ನ ಆಡಳಿತಕ್ಕೆ ಒಳಪಡ್ತವೆ ಅಂತ ಕೇಳಿದಾಗ ಮಹಾರಾಷ್ಟ್ರದ ಬಾಂಬೆ ಹೈಕೋರ್ಟಿಗೆ ಹೈಕೋರ್ಟ್ನ ಆಡಳಿತಕ್ಕೆ ಒಳಪಡ್ತವೆ. ಯಾವುದು? ದಿವು ದಮನ್ ಇನ್ನೊಂದು ದಾದ್ರಾ ನಗರ ಹವೇಲಿ. ನೋಡಿರಿ, ಗೋವಾ ಯಾವ ನ್ಯಾಯಾಲಯದ ಆಡಳಿತಕ್ಕೆ ಒಳಪಡ್ತದೆ ಕೇಳಿದಾಗ ಇದೇ ಬಾಂಬೆ ಹೈಕೋರ್ಟಿಗೆ ಒಳಪಡ್ತದೆ ನೋಡಿ ಸ್ನೇಹಿತರೆ. ಯಾವುದು? ಗೋವಾ. ಗೋವಾ, ದಾದ್ರಾ ನಗರ ಹವೇಲಿ, ದಮನ್ ಮತ್ತು ದೀವು ಯಾವ ಹೈಕೋರ್ಟಿಗೆ ಒಳಪಡ್ತಾವೆ ಅಂತ ಕೇಳಿದಾಗ ಬಾಂಬೆ ಹೈಕೋರ್ಟಿಗೆ ಒಳಪಡ್ತವೆ, ಇದು ಗೊತ್ತಿರಲಿ. ನೆಕ್ಸ್ಟ್ ಇಲ್ಲಿ ಪುದುಚೇರಿ, ಪುದುಚೇರಿ ಹೌದಾ? ಈ ಪುದುಚೇರಿ ಅಂತ ಕೇಳಿದಾಗ ಪುದುಚೇರಿ ಯಾವ ಹೈಕೋರ್ಟಿಗೆ ಒಳಪಡ್ತದೆ ಅಂತ ಕೇಳಿದಾಗ ಇದೇ ಭಾಗದಲ್ಲಿ ಕಂಡುಬರುವ ತಮಿಳುನಾಡಿನಲ್ಲಿ ಕಂಡುಬರುವ ಮದ್ರಾಸ್ ಹೈಕೋರ್ಟ್ ಅಥವಾ ಚೆನ್ನೈ ಹೈಕೋರ್ಟಿಗೆ ಒಳಪಡ್ತದೆ ನೋಡಿ ಸ್ನೇಹಿತರೆ. ಯಾವುದು? ಪುದುಚೇರಿ ಅಥವಾ ಪಾಂಡಿಚೇರಿ ಅಂತೇಳಿ ಕರಿತೀವಿ, ಹೌದಾ? ಇದರಲ್ಲಿ ದೇಶದ ಅತ್ಯಂತ ಚಿಕ್ಕದಾದ ಜಿಲ್ಲೆ ಯಾವುದು ಅಂದಾಗ ಮಾಹೆ. ಇದು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರ್ತದೆ ಮಾಹೆ. ಪುದುಚೇರಿಯಲ್ಲಿ ಕಂಡುಬರ್ತದೆ ಅಂದಾಗ ಪೂರ್ವ ಕರಾವಳಿಗೆ ಹತ್ತಿಕೊಂಡದ್ದು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ, ಇಷ್ಟು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ಒಂದು ಭಾಗದಲ್ಲಿ ದೇವಾಲಯ ಕೊಟ್ಟನ, ಇನ್ನೊಂದು ಕಡೆ ನಗರನ ಕೊಟ್ಟನ. ಇವು ಹೊಂದಿಸಿ ಬರೆಯಿರಿ ಅಂತೇಳಿ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ, ಹೌದಾ? ಶ್ರೀಕೃಷ್ಣ ದೇವಾಲಯ ಎಲ್ಲಿ ಕಂಡುಬರ್ತದೆ ಅಂದಾಗ ಮಥುರಾ. ಈ ಮಥುರಾ ಎಲ್ಲಿ ಕಂಡುಬರ್ತದೆ ಕೇಳಿದಾಗ ಉತ್ತರ ಪ್ರದೇಶ್, ಇಂಪಾರ್ಟೆಂಟ. ಮೀನಾಕ್ಷಿ ದೇವಾಲಯ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಮಧುರೈಯಲ್ಲಿ ಕಂಡುಬರ್ತೈತಿ. ಮೀನಾಕ್ಷಿ ದೇವಾಲಯ ಮಧುರೈಯಲ್ಲಿ ಕಂಡುಬರ್ತೈತಿ. ಇದು ಯಾವ ರಾಜ್ಯದಲ್ಲಿ ಕಂಡುಬರ್ತೈತಿ ಕೇಳಿದಾಗ ಮಧುರೈ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್ ಇದು ಚನ್ನಕೇಶವ ದೇವಾಲಯ, ಇದು ಎಲ್ಲಿ ಕಂಡುಬರ್ತದೆ ಅಂದ್ರೆ ಬೇಲೂರು, ಹಳೆಬೀಡು ಅಲ್ಲ ಸ್ನೇಹಿತರೆ, ಬೇಲೂರಿನಲ್ಲಿ ಕಂಡುಬರ್ತದೆ. ಬೇಲೂರಿನ ಚೆನ್ನಕೇಶವ ದೇವಾಲಯ, ಇದು ಹಳೆಬೀಡು ತಪ್ಪು. ನೆಕ್ಸ್ಟ್ ಜಗನ್ನಾಥ ದೇವಾಲಯ ಎಲ್ಲಿ ಕಂಡುಬರ್ತದೆ ಅಂದಾಗ ಒರಿಸ್ಸಾದ ಪುರಿಯಲ್ಲಿ ಕಂಡುಬರ್ತದೆ ನೋಡಿ. ಅದು ಇಂಪಾರ್ಟೆಂಟ. ಇನ್ನೊಂದು ಸತಿ ನೋಡಿ, ಇದು ಇಂಪಾರ್ಟೆಂಟ್. ಯಾವುದು? ಮೀನಾಕ್ಷಿ ದೇವಾಲಯ ಎಲ್ಲಿ ಕಂಡುಬರ್ತದೆ? ಮಧುರೈನಲ್ಲಿ ಕಂಡುಬರ್ತದೆ. ಈ ಮಧುರೈ ಯಾವ ನದಿಯ ತೀರದಲ್ಲಿ ಕಂಡುಬರ್ತದೆ ಅಂದಾಗ ವೈಗೈ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿರಿ. ಮಧುರೈ ವೈಗೈ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ. ಇದೇ ಮೀನಾಕ್ಷಿ ದೇವಾಲಯ, ಮೀನಾಕ್ಷಿ ಮಧುರೈನ ಮೀನಾಕ್ಷಿ ದೇವಾಲಯ. ಮಧುರೈ ಯಾವ ಭಾಗ ಯಾವ ಭಾಗದಲ್ಲಿ ಕಂಡುಬರುತ್ತೆ ನೋಡ್ರಿ, ಇದು ಒಂದು ಪಾಂಡ್ಯರ ರಾಜಧಾನಿ. ಪಾಂಡ್ಯರ ರಾಜಧಾನಿ ಯಾವ್ದು ಅಂದಾಗ ಮಧುರೈ.
ಇದು ಇಲ್ಲಿ ಕಂಡುಬರುವ ಪ್ರಸಿದ್ಧ ದೇವಸ್ಥಾನ ಯಾವುದಂದಾಗ ಮೀನಾಕ್ಷಿ, ಇದು ಗೊತ್ತಿರಲಿ. ನೆಕ್ಸ್ಟ್, ಈ ಪುರಿ ಜಗನ್ನಾಥ ದೇವಾಲಯ ಎಷ್ಟನೇ ಶತಮಾನಕ್ಕೆ ಸೇರ್ಪಡೆಗೊಂಡದ ಕೇಳಿದಾಗ ಹತ್ತನೇ ಹತ್ತನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಯಾವುದು? ಪುರಿ ಜಗನ್ನಾಥ ದೇವಾಲಯ. ಯಾವ ಮನೆತನ ಅಂತ ಕೇಳಿದಾಗ ಗಂಗಾ ರಾಜಮನೆತನ ಅಂತ ಗೊತ್ತಿರಲಿ. ಗಂಗರು ಕರ್ನಾಟಕವನ್ನು ದೀರ್ಘಾವಧಿಯವರೆಗೆ ಆಳಿದ ಒಂದು ಮನೆತನ ಅಂತೇಳಿ ಗೊತ್ತಿರಲಿ. ಗಂಗರ ರಾಜಧಾನಿ ಯಾವುದಂದಾಗ ತಲಕಾಡು. ಗಂಗರ ರಾಜಧಾನಿ ತಲಕಾಡು. ಗಂಗರ ಅರಸ ಯಾರಪ್ಪ ಅಂತಂದಾಗ ಅನಂತವರ್ಮ ಚೋಡಗಂಗಾ ಅಂತೇಳಿ, ಅನಂತವರ್ಮನ್ ಚೋಡಗಂಗಾ ಅಂತೇಳಿ ಈ ದೇವಾಲಯವನ್ನು ನಿರ್ಮಿಸ್ತಾನೆ. ಅದು ಪುರಿ ಜಗನ್ನಾಥ ದೇವಾಲಯವನ್ನು. ಇಂಪಾರ್ಟೆಂಟ. ಪುರಿ ಜಗನ್ನಾಥ ದೇವಾಲಯ ಎಲ್ಲಿ ಕಂಡುಬರ್ತದೆ ಅಂದಾಗ ಒರಿಸ್ಸಾ ರಾಜ್ಯದಲ್ಲಿ ನೋಡಿ. ಕರ್ನಾಟಕದಿಂದ ಎಲ್ಲಿಯವರೆಗೂ ಹಬ್ಬಿಕೊಂಡಿತ್ತು ಗಂಗರ ಮನೆತನ ಅಂತ ಗೊತ್ತಿರಲಿ. ಹೌದಾ? ಒರಿಸ್ಸಾ ರಾಜ್ಯದಲ್ಲಿ ಅನಂತವರ್ಮ ಚೋಡಗಂಗಾ ಎಂಬ ಗಂಗರ ದೊರೆ ಒರಿಸ್ಸಾದ ಪುರಿ ಜಗನ್ನಾಥ ದೇವಾಲಯವನ್ನು ನಿರ್ಮಿಸ್ತಾನೆ. ಇಷ್ಟು ಗೊತ್ತಿರಲಿ. ನೆಕ್ಸ್ಟ್, ರಾಕಿ ಪರ್ವತಗಳು ಹೊಂದಿಸಿ ಬರೆಯಲು ಕೊಟ್ಟ ಸ್ನೇಹಿತರೆ. ಇಲ್ಲಿಯೂ ಸಹ ರಾಕಿ ಪರ್ವತಗಳು ಎಲ್ಲಿ ಕಂಡುಬರ್ತದೆ ಅಂದಾಗ ಉತ್ತರ ಅಮೇರಿಕಾದಲ್ಲಿ ಕಂಡುಬರ್ತವೆ. ಇವು ವೋಲ್ಗಾ ನದಿ, ಇದೊಂದು ವೋಲ್ಗಾ ಅನ್ನೋದು ಒಂದು ನದಿ ಯಾವ ದೇಶದಲ್ಲಿ ಕಂಡುಬರ್ತದೆ ಅಂದಾಗ ರಷ್ಯಾ ದೇಶದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಲಕ್ಷದ್ವೀಪ. ಲಕ್ಷದ್ವೀಪ ಎಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ಅರಬ್ಬಿ ಸಮುದ್ರದಲ್ಲಿ ಕಂಡುಬರ್ತವೆ. ಇದರಲ್ಲಿ ಒಂದು ತಪ್ಪನ್ನು ಕೊಟ್ಟ ಸ್ನೇಹಿತರೆ, ಗ್ರೇಟ್ ಬ್ಯಾರಿಯರ್ ರೀಫ್ ಆಫ್ರಿಕಾದಲ್ಲಿ ಕಂಡುಬರುವುದಿಲ್ಲ, ಇವು ಆಸ್ಟ್ರೇಲಿಯಾದಲ್ಲಿ ಕಂಡುಬರ್ತವೆ. ಆಸ್ಟ್ರೇಲಿಯಾದಲ್ಲಿ ನೋಡಿ, ಗ್ರೇಟ್ ಬ್ಯಾರಿಯರ್ ರೀಫ್ ಆಫ್ರಿಕಾದಲ್ಲಿ ಕಂಡುಬರುವುದಿಲ್ಲ, ಇದು ಎಲ್ಲಿ ಕಂಡುಬರ್ತದೆ ಅಂದಾಗ ಆಸ್ಟ್ರೇಲಿಯಾ ದೇಶದಲ್ಲಿ ಕಂಡುಬರುತ್ತೆ. ಅದು ಗ್ರೇಟ್ ಬ್ಯಾರಿಯರ್ ರೀಫ್ ಪ್ರಪಂಚದ ಅತ್ಯಂತ ದೊಡ್ಡದಾದ ಹವಳದ ದಿಬ್ಬ ಅಂತ ಕರೆಸ್ಕೊತೈತಿ ಇದು ಗ್ರೇಟ್ ಬ್ಯಾರಿಯರ್ ರೀಫ್. ಇದು ಆಫ್ರಿಕಾದಲ್ಲಿ ಕಂಡುಬರುವುದು. ಎಲ್ಲಿ ಕಂಡುಬರ್ತದೆ ಅಂತ ಕೇಳಿದಾಗ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ನೋಡಿ, ರಾಕಿ ಮೌಂಟೇನ್ಸ್ ಅಂತ ಹೇಳಿದೆ, ಇದು ಉತ್ತರ ಅಮೇರಿಕಾದಲ್ಲಿ ಕಂಡುಬರುತ್ತೆ. ರಾಕಿ ಮೌಂಟೇನ್ ಮೌಂಟೇನ್ಸ್ ನೋಡ್ರಿ ಈ ಭಾಗದಲ್ಲಿ ಕಂಡುಬರ್ತವೆ. ಇಲ್ಲಿ ಪೆಸಿಫಿಕ್ ಓಷನ್ ಕಂಡುಬರ್ತೈತಿ ಪಶ್ಚಿಮ ಭಾಗದಲ್ಲಿ, ಗಲ್ಫ್ ಆಫ್ ಅಲಾಸ್ಕಾ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ಬೋದು ನಿಮ್ಗೆ, ಅಲಾಸ್ಕಾ ಪರ್ವತ ಶ್ರೇಣಿ ಯಾವ ಖಂಡದಲ್ಲಿ ಕಂಡುಬರ್ತದೆ ಅಂದಾಗ ಉತ್ತರ ಅಮೇರಿಕಾ ಖಂಡದಲ್ಲಿ ಕಂಡುಬರುತ್ತೆ. ಯಾವುದು? ಅಲಾಸ್ಕಾ ಪರ್ವತ ಶ್ರೇಣಿ. ಇದು ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ವೋಲ್ಗಾ ರಿವರ್ ಅಂತ ನೋಡಿದ್ವಿ. ವೋಲ್ಗಾ ರಿವರ್ ರಷ್ಯಾ ದೇಶದ ಭಾಗದಲ್ಲಿ ಹರಿಯುವಂಥ ಒಂದು ಪ್ರಮುಖ ನದಿ. ಇದು ಯಾವ ಸಮುದ್ರವನ್ನು ಸೇರ್ತದೆ ಕೇಳಿದಾಗ ಕ್ಯಾಸ್ಪಿಯನ್ ಸಮುದ್ರವನ್ನು ಸೇರ್ತತಿ. ಇಂಪಾರ್ಟೆಂಟ, ಇದು ಕೇಳ್ಬೋದು ಸ್ನೇಹಿತರೆ. ವೋಲ್ಗಾ ನದಿ ಯಾವ ಸಮುದ್ರವನ್ನು ಸೇರ್ತದೆ ಕೇಳಿದಾಗ ಕ್ಯಾಸ್ಪಿಯನ್ ಸಮುದ್ರವನ್ನು ಸೇರ್ತತಿ. ಪ್ರಪಂಚದ ಅತ್ಯಂತ ದೊಡ್ಡದಾದ ಸಮುದ್ರ ಯಾವುದಂದಾಗ ಅಥವಾ ಸರೋವರ ಯಾವುದಂತ ಕೇಳಿದಾಗ ಕ್ಯಾಸ್ಪಿಯನ್ ಸಮುದ್ರ. ಇದು ವೋಲ್ಗಾ ರಿವರ್ ಗೊತ್ತಿರಲಿ, ಇದು ರಷ್ಯಾ ದೇಶದಲ್ಲಿ ಕಂಡುಬರ್ತೈತಿ. ಹೌದಾ? ನೋಡಿರಿ, ಇನ್ನೊಂದು ಕ್ವಶನ್ ಕೇಳ್ಬೋದು ನಿಮ್ಗೆ, ರಷ್ಯಾ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ದೇಶಗಳು ಸಹ ಕೇಳ್ಬೋದು. ಯಾವುವು? ಕಜಕಿಸ್ತಾನ, ಉಕ್ರೇನ, ಬೆಲಾರಸ್, ಲಿಟಿವಿಯಾ, ಇಸ್ಟೋನಿಯಾ ಅಂತೇಳಿ. ಇವು ರಷ್ಯಾದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ಪ್ರಮುಖ ದೇಶಗಳು. ನೆಕ್ಸ್ಟ್ ಈ ಭಾಗದಲ್ಲಿ ಗ್ರೇಟ್ ಬ್ಯಾರಿಯರ್ ರೀಫ್ ನೋಡ್ರಿ. ಗ್ರೇಟ್ ಬ್ಯಾರಿಯರ್ ರೀಫ್ ಕಂಡುಬರ್ತದೆ ಅಂತಂದಾಗ ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿ ಕಂಡು ಬರ್ ಕಂಡು ಬರ್ತವೆ ಸ್ನೇಹಿತರೆ. ಯಾವುವು? ಗ್ರೇಟ್ ಬ್ಯಾರಿಯರ್ ರೀಫ್ ಯಾವ ಸಮುದ್ರದಲ್ಲಿ ಕಂಡು ಬರ್ತದೆ ಅಂತಂದಾಗ ಕೊರಿಯಲ್ ಸಮುದ್ರದಲ್ಲಿ ಕಂಡು ಬರ್ತವೆ ಅವು ಗ್ರೇಟ್ ಬ್ಯಾರಿಯರ್ ರೀಫ್, ಗೊತ್ತಿರಲಿ. ನೆಕ್ಸ್ಟ್ ಇಲ್ಲಿ ಒಂದು ಒಂದು ಭಾಗದಲ್ಲಿ ಕೃತಿಗಳನ್ನು ಕೊಟ್ಟನ, ಇನ್ನೊಂದು ಭಾಗದಲ್ಲಿ ಆ ಕೃತಿಯನ್ನು ರಚನೆ ಮಾಡಿದವರಂಥ ರಚನೆ ಮಾಡುವಂಥ ವ್ಯಕ್ತಿಗಳನ್ನು ಕೊಟ್ಟನ ಸ್ನೇಹಿತರೆ. ಪಾಣಿನಿಯ ಅಷ್ಟಾಧ್ಯಾಯಿ, ಬಿಲ್ಲಣನ ವಿಕ್ರಮಾಂಕ ದೇವಚರಿತೆ, ಕಲ್ಲಣನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತೆ. ನೋಡ್ರಿ, ಪಾಣಿನಿ ಬರೆದಂಥ ಒಂದು ಕೃತಿ ಯಾವ್ದು ಕೇಳಿದಾಗ ಅಷ್ಟಾಧ್ಯಾಯಿ, ಬಿಲ್ಲಣ ಬರೆದಂಥ ಒಂದು ಕೃತಿ ಯಾವ್ದತ್ನಾಗ ವಿಕ್ರಮಾಂಕ ದೇವಚರಿತೆ, ಕಲ್ಲಣ ಬರೆದ ಒಂದು ಕೃತಿ ಯಾವ್ದತ್ನಾಗ ರಾಜತರಂಗಿಣಿ, ಬಾಣಭಟ್ಟ ಬರೆದಿದ್ದು ಹರ್ಷಚರಿತೆ. ಬಾಣಭಟ್ಟ ಇನ್ನೊಂದು ಕೃತಿಯನ್ನು ಬರಿತಾನೆ ಸ್ನೇಹಿತರೆ, ಇಂಪಾರ್ಟೆಂಟ, ಕಾದಂಬರಿ ಎಂಬ ಒಂದು ಕೃತಿಯನ್ನು ಬರಿತಾನೆ, ಇದು ಸಹ ಕೇಳೋಣ ಇಂಪಾರ್ಟೆಂಟ. ಬಾಣಭಟ್ಟ ಯಾರ ಆಸ್ಥಾನದಲ್ಲಿ ಇದ್ದದ್ದು ಕೇಳಿದಾಗ ಹರ್ಷವರ್ಧನ ಆಸ್ಥಾನದಲ್ಲಿ ಇರ್ತಾನೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಟ್ರಾಪಿಕಲ್ ಆಫ್ ಕ್ಯಾನ್ಸರ್ ಅಂತ ಕೊಟ್ಟನ. ಮಕರ ಸಂಕ್ರಾಂತಿ, ಮೇಷ ಸಂಕ್ರಾಂತಿ, ತುಲಾ ಸಂಕ್ರಾಂತಿ ಅಂತೇಳಿ. ಕರ್ಕಾಟಕ ಸಂಕ್ರಾಂತಿ ಅಥವಾ ದಕ್ಷ ದಕ್ಷಿಣಾಯನ ಸಂಕ್ರಮಣ ಅಂತ ಕರಿತೀವಿ, ಹೌದಾ? ಯಾವ ದಿನದಂದು ಸಂಭವಿಸ್ತದೆ ದಕ್ಷಿಣಾಯನ ಸಂಕ್ರಮಣ ಅಂತೇಳಿ ಕೊಟ್ಟನ ಸ್ನೇಹಿತರೆ. ಈ ಕರ್ಕಾಟಕ ಸಂಕ್ರಾಂತಿ ವೃತ್ತ ಸಂಭವಿಸುವುದು ಯಾವಾಗ ಅಂತ ಕೇಳಿದಾಗ ಜೂನ್ ಒಂದು ಕರ್ ಕರ್ಕಾಟಕ ಸಂಕ್ರಾಂತಿ. ನೆಕ್ಸ್ಟ್ ಮಕರ ಸಂಕ್ರಾಂತಿ ಇದು ಯಾವ ದಿನದಂದು ಸಂಭವಿಸ್ತದೆ ಕೇಳಿದಾಗ ಮಕರ ಸಂಕ್ರಾಂತಿ ಡಿಸೆಂಬರ್ ಇಪ್ಪತ್ತ ಎರಡು, ಡಿಸೆಂಬರ್ ಇಪ್ಪತ್ತೆರಡರಂದು ಮಕರ ಸಂಕ್ರಾಂತಿ ಸಂಭವಿಸ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಮೇಷ ಸಂಕ್ರಾಂತಿ ಯಾವ ದಿನದಂದು ಸಂಭವಿಸ್ತದೆ ಕೇಳಿದಾಗ ಮಾರ್ಚ್ ಇಪ್ಪತ್ತ ಒಂದು, ಮಾರ್ಚ್ ಇಪ್ಪತ್ತೊಂದು. ನೆಕ್ಸ್ಟ್ ತುಲಾ ಸಂಕ್ರಾಂತಿ ಅಂತ ಬರ್ತೈತಿ, ಇದು ಯಾವ ದಿನದಂದು ಸಂಭವಿಸ್ತದೆ ಕೇಳಿದಾಗ ಸೆಪ್ಟೆಂಬರ್ ಇಪ್ಪತ್ತ ಮೂರು. ನೋಡಿರಿ, ಕರ್ಕಾಟಕ ಸಂಕ್ರಾ ಸಾರಿ ಕರ್ಕಾಟಕ ಸಂಕ್ರಾಂತಿ ಇದು ಯಾವ ದಿನದಂದು ಸಂಭವಿಸ್ತದ? ಜೂನ್ ಇಪ್ಪತ್ತೊಂದು. ಮಕರ ಸಂಕ್ರಾಂತಿ ಡಿಸೆಂಬರ್ ಇಪ್ಪತ್ತ ಎರಡು, ಮೇಷ ಸಂಕ್ರಾಂತಿ ಮಾರ್ಚ್ ಇಪ್ಪತ್ತೊಂದು, ತುಲಾ ಸಂಕ್ರಾಂತಿ ಸೆಪ್ಟೆಂಬರ್ ಇಪ್ಪತ್ತ ಮೂರು. ಯಾವ ರೀತಿ ಸಂಭವಿಸ್ತದೆ ನೋಡಿ ಸ್ನೇಹಿತರೆ ಅದು ನೋಡಿ, ಸೂರ್ಯನ ಕಿರಣಗಳು ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೆ ಜೂನ್ ಇಪ್ಪತ್ತೊಂದರಂದು ನೇರವಾಗಿ ಬೀಳುವುದರಿಂದ ಅದನ್ನು ಕರ್ಕಾಟಕ ಸಂಕ್ರಾಂತಿ ಅಂತೇಳಿ ಕರಿತೀವಿ, ಹೌದಾ? ಜೂನ್ ಇಪ್ಪತ್ತೊಂದು. ಕ್ವಶನ್ ಏನಂತ ಕೇಳ್ತಂತ ಕೇಳಿದಾಗ ಭೂಮಿಯ ಉತ್ತರಾರ್ಧಗೋಳದಲ್ಲಿ ಯಾವ ದಿನ ದೀರ್ಘವಾಗಿರುತ್ತೆ ಕೇಳಿದಾಗ ಜೂನ್ ಇಪ್ಪತ್ತ ಒಂದು. ಈ ದಿನವನ್ನು ಏನಂತ ಆಚರಣೆ ಮಾಡ್ತೀವಿ ಅಂತ ಕೇಳಿದಾಗ ಯೋಗ ದಿನ, ವಿಶ್ವ ಯೋಗ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ನೆಕ್ಸ್ಟ್ ಮಾರ್ಚ್ ಇಪ್ಪತ್ತೊಂದನ್ನು ಮೇಷ ಸಂಕ್ರಾಂತಿ ಅಂತ ಕರಿತೀವಿ, ಮೇಷ ಸಂಕ್ರಾಂತಿ. ಸೆಪ್ಟೆಂಬರ್ ಇಪ್ಪತ್ತ್ಮೂರನ್ನು ತುಲಾ ಸಂಕ್ರಾಂತಿ ಅಂತ ಕರಿತೀವಿ. ಕಾರಣ ಏನಂತಂದಾಗ ಈ ಡೇಟಿನಿಂದ ಏನಾಗ್ತದಂದ್ರೆ ಹಗಲು ರಾತ್ರಿ ಭೂಮಿಯ ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳದಲ್ಲಿ ಹಗಲು ರಾತ್ರಿ ಏನಾಗಿರ್ತವೆ ಅಂತಂದಾಗ ಸಮನಾಗಿರ್ತವೆ. ನೆಕ್ಸ್ಟ್ ಡಿಸೆಂಬರ್ ಇಪ್ಪತ್ತೆರಡು, ಇದು ಸೂರ್ಯನ ಕಿರಣಗಳು ನೇರವಾಗಿ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಬೀಳುವುದರಿಂದ ಏನಪ್ಪ ಅಂತಂದಾಗ ದಕ್ಷಿಣ ಭೂಮಿಯ ದಕ್ಷಿಣಾರ್ಧಗೋಳದಲ್ಲಿ ಏನಾಗಿರ್ತದೆ ಅಂತಂದಾಗ ದಿನ ದೀರ್ಘವಾಗಿ ಇರ್ತೈತಿ, ಇದು ಗೊತ್ತಿರಲಿ. ನೆಕ್ಸ್ಟ್ ಒಂದು ಕಡೆ ಮೌರ್ಯರ ದೊರೆಗಳು, ಒಂದು ಯಾತ್ರಿಕರು ಅಂತ ಕೊಟ್ಟಾನ, ಹೌದಾ? ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ನೀಡಿದವ ಯಾರು ಅಂತಂದಾಗ ಮೆಗಾಸ್ತನೀಸ್. ಇವನ ಕೃತಿ ಯಾವ್ದು ಕೇಳಿದಾಗ ಇಂಡಿಕಾ. ಯಾವುದು? ಇಂಡಿಕಾ. ಯಾವ ಭಾಷೆಯಲ್ಲಿ ಅಂತಂದಾಗ ಇಂಡಿಕಾ ಕೃತಿ ಗ್ರೀಕ್ ಭಾಷೆಯಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್ ಬಿಂದುಸಾರ. ಬಿಂದುಸಾರನ ಆಸ್ಥಾನಕ್ಕೆ ಭೇಟಿ ನೀಡಿದಂಥ ವಿದೇಶಿಗ ಅಥವಾ ಯಾರು ಕೇಳಿದಾಗ ಡೈಮಾಸ್ಕಸ್, ಹೌದಾ? ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ನೀಡಿದವ ಯಾರು ಅಂತಂದಾಗ ಹುಯೆನ್ಸ್ತ್ಯಾಂಗ್. ನೋಡ್ರಿ, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ನೀಡಿದವ ಮೆಗಸ್ತನೀಸ, ಬಿಂದುಸಾರನ ಆಸ್ಥಾನಕ್ಕೆ ಭೇಟಿ ನೀಡಿದವ ಡೈಮಕ್ಕಸ್, ಒಂದು ಹರ್ಷವರ್ಧನ ಆಸ್ಥಾನಕ್ಕೆ ಭೇಟಿ ನೀಡಿದವ ಹುಯೆನ್ಸ್ತ್ಯಾಂಗ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಒಂದು ಕಡೆ ಅಣೆಕಟ್ಟುಗಳನ್ನು ಕೊಟ್ಟನ, ಒಂದು ಕಡೆ ಅದರ ಉಪ ಹೆಸರುಗಳನ್ನು ಕೊಟ್ಟನ ನೋಡಿ ಸ್ನೇಹಿತರೆ. ಆಲ್ಮೆಟ್ಟಿ ಅಣೆಕಟ್ಟು, ಇನ್ನೊಂದು ನಾರಾಯಣಪುರ, ತುಂಗಭದ್ರಾ, ಮಲಪ್ರಭಾ ಅಂತೇಳಿ. ಆಲ್ಮೆಟ್ಟಿ ಅಣೆಕಟ್ಟಿನ ಇನ್ನೊಂದು ಹೆಸರು ಏನಂತ ಕ್ವಶನ್ ಕೇಳೋಣ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು. ನಾರಾಯಣಪುರ ಜಲಾಶಯ ಇದರ ಇನ್ನೊಂದು ಹೆಸರು ಅಂತಂದಾಗ ಬಸವಸಾಗರ ಜಲಾಶಯ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ತುಂಗಭದ್ರಾ ಜಲಾಶಯ ಇದರ ಇನ್ನೊಂದು ಹೆಸರು ಅಂತಂದಾಗ ಪಂಪಸಾಗರ ಜಲಾಶಯ. ಇಂಪಾರ್ಟೆಂಟ, ಇತ್ತೀಚೆಗೆ ಇದು ಭಾಳ ಇಶ್ಯೂನಾಗೈತಿ ಸ್ನೇಹಿತರೆ. ಯಾವುದು? ತುಂಗಭದ್ರಾ ಜಲಾಶಯ ಅಥವಾ ಪಂಪಸಾಗರ ಜಲಾಶಯ. ನೆಕ್ಸ್ಟ್ ಮಲಪ್ರಭಾ ನದಿಗೆ ಇನ್ನೊಂದು ಯಾವ್ದು ಡ್ಯಾಮ್ ಅಂತ ಕೇಳಿದಾಗ ರೇಣುಕಾ ಸಾಗರ ಅಣೆಕಟ್ಟು, ಇದು ಗೊತ್ತಿರಲಿ. ಇದು ಕೃಷ್ಣಾ ನದಿಯ ಒಟ್ಟು ಉಪನದಿಗಳು. ಆಲ್ಮೆಟ್ಟಿ ಅಣೆಕಟ್ಟಿನ ಇನ್ನೊಂದು ಹೆಸರು ಏನಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಾರಾಯಣಪುರದ ಇನ್ನೊಂದು ಹೆಸರು ಏನಂತ ಕೇಳಿದಾಗ ಬಸವಸಾಗರ. ತುಂಗಭದ್ರಾ ಜಲಾಶಯದ ಇನ್ನೊಂದು ಹೆಸರು ಅಂತ ಕೇಳಿದಾಗ ಪಂಪಸಾಗರ. ಮಲಪ್ರಭಾದ ಇನ್ನೊಂದು ಹೆಸರು ಅಂತ ಕೇಳಿದಾಗ ರೇಣುಕಾಸಾಗರ ಜಲಾಶಯ ಅಂತ ಹೇಳ್ತೀವಿ. ನೋಡಿ, ಇದು ಕೃಷ್ಣಾ ನದಿಯ ಒಂದು ಜಲಾನಯನ ಪ್ರದೇಶ. ಈ ಭಾಗದಲ್ಲಿ ಏನಪ್ಪ ಅಂತಂದಾಗ ಅವೆಲ್ಲ ಪ್ರಾಜೆಕ್ಟ್ಗಳು ಕಂಡುಬರ್ತವೆ, ಹೌದಾ? ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಒಂದು ಕಡೆ ಕಣಗಳನ್ನು ಕೊಟ್ಟಾನೆ, ಇನ್ನೊಂದು ಕಡೆ ಅದನ್ನು ಸಂಶೋಧನೆ ಮಾಡಿದವರನ್ನು ಕೊಟ್ಟಿದ್ದಾನೆ.
ಪ್ರೋಟಾನನ್ನು ಕಂಡುಹಿಡಿದವ್ರು ಯಾರು ಅಂತಂದಾಗ ಗೋಲ್ಡ್ಸ್ಟೀನ್. ಎಲೆಕ್ಟ್ರಾನನ್ನು ಕಂಡುಹಿಡಿದವ್ರು ಯಾರು ಅಂತ ಕೇಳಿದಾಗ ಜೆ ಜೆ ಥಾಮ್ಸನ್. ನ್ಯೂಟ್ರಾನನ್ನು ಕಂಡುಹಿಡಿದವರು ಚಾಡ್ವಿಕ್. ನ್ಯೂಕ್ಲಿಯಸನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದಾಗ ನ್ಯೂಕ್ಲಿಯಸನ್ನು ಕಂಡುಹಿಡಿದವರು ರೂದರ್ಫೋರ್ಡ್ ಅಂತೇಳಿ. ಹೌದಾ, ಗೊತ್ತಿರಲಿ. ನೆಕ್ಸ್ಟ್, ಒಂದು ಕಡೆ ರಾಜ್ಯಗಳನ್ನು ಕೊಟ್ಟನ, ಇನ್ನೊಂದು ಕಡೆ ಬೆಳೆಯನ್ನು ಕೊಟ್ಟನ. ಹೌದಾ? ಈ ಚಹಾ ಬೆಳೆಯನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಅಂತ ಕೇಳಿದಾಗ ಅಸ್ಸಾಂ. ಕಬ್ಬನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡುವ ರಾಜ್ಯ ಉತ್ತರ ಪ್ರದೇಶ್. ನೆಲಗಡಲೆಯನ್ನು ಅತಿ ಹೆಚ್ಚು ಉತ್ಪಾದನೆ ಮಾಡುವುದು ಗುಜರಾತ್. ಸೇಬು ಅತಿ ಹೆಚ್ಚು ಉತ್ಪಾದನೆ ಮಾಡೋದು ಯಾವ್ದು ಅಂತ ಕೇಳಿದಾಗ ಕೊಟ್ಟಿರುವ ಆಪ್ಷನ್ನಲ್ಲಿ ಹಿಮಾಚಲ ಪ್ರದೇಶ್. ಹೌದಾ, ಇಷ್ಟು ಗೊತ್ತಿರಲಿ. ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಅಂತ ಕೇಳಿದಾಗ ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದನೆ ಮಾಡುವ ರಾಜ್ಯ ಮಹಾರಾಷ್ಟ್ರ. ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದನೆ ಮಾಡುವ ರಾಜ್ಯ ಮಹಾರಾಷ್ಟ್ರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಈರುಳ್ಳಿಯನ್ನು ಉತ್ಪಾದನೆ ಮಾಡುವ ದೇಶ ಯಾವುದು ಅಂತ ಕೇಳಿದಾಗ ಚೀನಾ. ಪ್ರಪಂಚದಲ್ಲಿ ಅತಿ ಹೆಚ್ಚು ಟೀಯನ್ನು ಉತ್ಪಾದನೆ ಮಾಡುವುದು ದೇಶ ಯಾವುದು ಕೇಳಿದಾಗ ಅದೇ ಚೀನಾ ಅಂತ ಹೇಳ್ತೀವಿ ನಾವು. ಇಂಪಾರ್ಟೆಂಟ. ಭಾರತದಲ್ಲಿ ಅತಿ ಹೆಚ್ಚು ಚಹಾನ ಉತ್ಪಾದನೆ ಅಥವಾ ಟೀಯನ್ನು ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಕೇಳಿದಾಗ ಅಸ್ಸಾಂ. ದೇಶ ಅಂತ ಬಂದಾಗ ಯಾವುದು? ಚೀನಾ. ನೆಕ್ಸ್ಟ್, ನುಗು ಯೋಜನೆಯು ಇಲ್ಲಿದೆ. ನುಗು ಯೋಜನೆಯು ಇಲ್ಲಿದೆ. ಆಪ್ಷನ್ ಬಿರವಾಳಹಳ್ಳಿ, ಕುರದ್ಹಳ್ಳಿ, ಕಿರ್ಹಳ್ಳಿ, ಮುನ್ನೋಲಿಹಳ್ಳಿ. ನುಗು ಯೋಜನೆ ಯಾವ ಸ್ಥಳದಲ್ಲಿ ಕಂಡುಬರ್ತದೆ ಅಂದಾಗ ಬಿರವಾಲ ಹಳ್ಳಿಯಲ್ಲಿ ಕಂಡುಬರ್ತದೆ. ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆಯ ಬಿರವಾಲ ಹಳ್ಳಿಯಲ್ಲಿ ನುಗು ಯೋಜನೆ ಕಂಡುಬರುತ್ತೆ ನೋಡಿ ಸ್ನೇಹಿತರೆ. ನೋಡಿರಿ ಅದರ ಬಗ್ಗೆ. ನುಗು ಅಣೆಕಟ್ಟು ಕರ್ನಾಟಕದ ಮೈಸೂರು ಜಿಲ್ಲೆಯ ಹೆಗ್ಗಡದೇವನ ಕೋಟೆಯ ಅಥವಾ ಹೆಚ್ ಎಚ್ ಡಿ ಕೋಟೆ ತಾಲೂಕಿನಲ್ಲಿರುವ ಬಿರವಾಲ ಗ್ರಾಮದಲ್ಲಿದೆ. ನೋಡಿ, ಇಂಪಾರ್ಟೆಂಟ್, ಭಾಳ ಸತಿ ರಿಪೀಟ್ ಆಗಿದೆ ಕ್ವಶನ. ಕಾವೇರಿ ಜಲಾನಯನ ಪ್ರದೇಶದ ಮೂಲಕ ಹರಿಯುವ ನುಗು ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ನೀರಾವರಿ ಮತ್ತು ಜಲವಿದ್ಯುತ್ ಯೋಜನೆ ಉದ್ದೇಶ ನೋಡಿ, ಇದರ ಉದ್ದೇಶ, ನುಗು ಯೋಜನೆಯ ಉದ್ದೇಶ ಏನಂತ ಕೇಳ್ತಾನೆ, ಇಂಪಾರ್ಟೆಂಟ. ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆ ಇದರ ಮುಖ್ಯ ಉದ್ದೇಶವಾಗೈತೆ ನೋಡಿ ಸ್ನೇಹಿತರೆ. ಈ ನುಗು ಯೋಜನೆಯನ್ನು ಎಷ್ಟರಲ್ಲಿ ಆರಂಭ ಮಾಡಲಾಗುತ್ತೆ ಅಂದಾಗ ಹತ್ತೊಂಬತ್ತು ನೂರ ಐವತ್ತಾರು ಐವತ್ತೇಳರಲ್ಲಿ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪೂರ್ಣಗೊಂಡಿತು. ಅಣೆಕಟ್ಟನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮೇಲ್ಛಾವಣಿ ಮೇಲ್ವಿಚಾರಣೆಯಲ್ಲಿ ನಿರ್ಮಿಸಲಾಯಿತು. ಸರ್ ಎಂ ವಿಶ್ವೇಶ್ವರಯ್ಯನವರ ಮೇಲ್ವಿಚಾರಣೆಯಲ್ಲಿ ಯಾವ ಅಣೆಕಟ್ಟನ್ನು ನಿರ್ಮಿಸಲಾಯಿತು ಅಂತಂದಾಗ ನುಗು ಅಣೆಕಟ್ಟು. ಯಾವ ಜಿಲ್ಲೆಯಲ್ಲಿ ಕೇಳಿದಾಗ ಮೈಸೂರು ಜಿಲ್ಲೆಯಲ್ಲಿ. ಯಾವ ಸ್ಥಳದಲ್ಲಿ, ಯಾವ ಗ್ರಾಮದಲ್ಲಿ ಅಂತ ಕೇಳೋಣ, ಬಿರವಾಲ ಗ್ರಾಮದಲ್ಲಿ. ಎಷ್ಟರಿಂದ ಆರಂಭ ಆಯ್ತು ಅಂತ ಕೇಳ ಕೇಳಿದಾಗ ಹತ್ತೊಂಬತ್ತು ನೂರ ಐವತ್ತಾರು ಐವತ್ತೇಳರಲ್ಲಿ ಪ್ರಾರಂಭವಾಗಿ ಐವತ್ತೊಂಬತ್ತರಲ್ಲಿ ಇದರ ಕಟ್ಟಡ ಪೂರ್ಣಗೊಳ್ತೈತಿ. ಈ ಉದ್ದೇಶ ಏನಂತ ಕೇಳಿದಾಗ ನೀರಾವರಿ ಮತ್ತು ಜಲ ವಿದ್ಯುತ್ ಇದರ ಉತ್ಪಾದನೆ ಮಾಡುವುದು ಇದರ ಮುಖ್ಯ ಉದ್ದೇಶವಾಗೈತೆ ನೋಡಿ ಸ್ನೇಹಿತರೆ. ಅದು ನುಗು ಅಣೆಕಟ್ಟದು ಏನೇನು ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶವನ್ನು ಪೂರೈಸಲು ಇಂಪಾರ್ಟೆಂಟ ಇದೇ ನುಗು ಅಣೆಕಟ್ಟು ಗೊತ್ತಿರಲಿ. ನೆಕ್ಸ್ಟ್, ನಗಿಸುವ ಅನಿಲ ನಗಿಸುವ ಅನಿಲ, ಶ್ರೇಷ್ಠ ಅನಿಲ, ನೈಸರ್ಗಿಕ ಅನಿಲ, ಹ್ಯಾಲೋಜನ್. ಹೌದಾ? ನಗಿಸುವ ಅನಿಲ ಯಾವುದಂತ ಕೇಳಿದಾಗ ನೈಟ್ರಸ್ ಆಕ್ಸೈಡ್. ಶ್ರೇಷ್ಠ ಅನಿಲ ಯಾವುದಂತ ಕೇಳಿದಾಗ ಹೀಲಿಯಂ. ಶ್ರೇಷ್ಠ ಅನಿಲ ಅಂದರೂ ಒಂದೇ, ಜಡ ಅನಿಲ ಅಂದರೂ ಒಂದೇ. ನೈಸರ್ಗಿಕ ಅನಿಲ ಯಾವುದು ಕೇಳಿದಾಗ ಮೀಥೇನ್. ಹ್ಯಾಲೋಜೋನ್ ಯಾವ್ದು ಕೇಳಿದಾಗ ಫ್ಲೋರಿನ್. ಇಂಪಾರ್ಟೆಂಟ. ನಗಿಸುವ ಅನಿಲ ಯಾವುದು? Nitrous oxide. ಶ್ರೇಷ್ಠ ಅನಿಲ ಹೀಲಿಯಂ. ನೈಸರ್ಗಿಕ ಅನಿಲ ಮೀಥೇನ್. ಹ್ಯಾಲೋಜೋನ್ ಯಾವುದಂದಾಗ ಫ್ಲೋರಿನ್ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.